ತಂಗಿ ನಿನ್ನ ನಗಿಸಿ ಲಾಲಿಸಲು ಬದುಕೆ ಸಾಕಾಗದು ತಂಗಿ ನಿನ್ನ ಬಾಳ ಬೆಳಗಿಸಲು. ಈ ಜಗದ ಎಲ್ಲ ಸುಖ ನನಗೆ ತೃಣವಾಗಿದೆ, ಬೆಳೆದು ನಿಂತ ಮಗು ನನ್ನ ಜಗವಾಗಿದೆ. ತಂಗಿ ಇದ್ದರೆ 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 ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ತಂಗಿಯನ್ನೇ ದೇವರೆನ್ನುವೆ.
ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣನ ಕೈತುತ್ತಲೇ ನನ್ನ ಹೆತ್ತ ತಾಯಿ ಲಾಲಿದೆ. ಅವನ ಕಿರಣಗಳಲ್ಲಿ ನೂರು ಚೈತ್ರ ಮಾಸವಿದೆ. ಬಾಳ ಬೇಸಿಗೆಗೆ ಅಣ್ಣ ತಂಗಾಳಿಯೋಯ್, ಉಸಿರ ಉಲ್ಲಾಸಕ್ಕೆ ಅಣ್ಣ ಸಂಕ್ರಾಂತಿಯೋ. ಅಣ್ಣ ಇದ್ದರೆ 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 ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ಅಣ್ಣನನ್ನೇ ದೇವರೆನ್ನುವೆ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ.
ಅಣ್ಣ.
ಇರಲಿ ಬಿಡಮ್ಮ ಶೀಲಾ, ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡುವುದಿದೆ.
ಹೇಳಣ್ಣ, ಅದೇನಂತ ಮುಖ್ಯ ವಿಷಯ ಹೇಳು.
ಕಾಂತರಾಜರ ಮಗ ಆನಂದನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡುತ್ತೇನೆಂದು ಮಾತು ಕೊಟ್ಟಿದ್ದೇನೆ.
ಏನಣ್ಣ?
ಇನ್ನೊಂದು ತಿಂಗಳಲ್ಲಿಯೇ ನಿನ್ನ ಮದುವೆ.
ಅಣ್ಣ, ಏನ್ ಮಾತಾಡ್ತಿದ್ಯಾ? ನನಗೆ ಒಂದು ಮಾತು ಕೇಳದೆ, ನನ್ನ ಎಷ್ಟೋ ಕಷ್ಟ ಏನಂತ ಕೇಳದೆ, ಅದ್ ಹೇಗಣ್ಣ ಅವರಿಗೆ ಮಾತು ಕೊಟ್ಟೆ?
ನನ್ನ ತಂಗಿ ನನ್ನ ಮಾತು ಮೀರಲಾರಳು. ನಾ ಹಾಕಿದ ಗೆರೆ ದಾಟಲಾರೆಂದು ಆ ನಂಬಿಕೆಯಿಂದಲೇ ಮಾತು ಕೊಟ್ಟಿದ್ದೇನೆ ಶೀಲಾ.
ಆದರೆ?
ಆದರೆ?
ಅಣ್ಣ, ನಾನು ಈಗಾಗಲೇ ಕಾಯ ವಾಚ ಮನಸ್ಸು ಒಬ್ಬರನ್ನು ಮನಸಾರೆ ಪ್ರೀತಿಸುತ್ತಿದ್ದೆ.
ಏ,
ಹೌದಣ್ಣ, ಅವ್ರನ್ನೇ ಮದುವೆ ಆಗುತ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ ಅಣ್ಣ.
ಏನಂದೆ? ಪ್ರೀತಿಸಿ ಮಾತು ಕೊಟ್ಟಿರುವೆಯಾ? ನಿನ್ನ ಯಾವ ಆಸೆ, ಆಕಾಂಕ್ಷೆ, ಅಪೇಕ್ಷೆಗಳಿಗೆ ಎಂದೂ ಅಡ್ಡಿಪಡಿಸಿಲ್ಲ ಈ ನಿನ್ನ ಅಣ್ಣ. ನಿನ್ನ ಮದುವೆ ವಿಷಯ ಮಾತ್ರ ನನಗೆ ಬಿಟ್ಟದ್ದು. ನಾನು ಕಟ್ಟಿರುವ ಆಶಾ ಗೋಪುರಕ್ಕೆ ಸಿಡಿಮದ್ದನ್ನಿಟ್ಟು ಗಾಯಗೊಳಿಸಿದರು ಶೀಲಾ.
ಅಣ್ಣ, ನಾನು ಅವರನ್ನು ಕೇವಲ ಪ್ರೀತಿಸಿಲ್ಲ ಅಣ್ಣ, ಅವರನ್ನೇ ಮದುವೆ ಆಗುತ್ತೇನೆ ಅಂತ ಮಾತು ಕೂಡ ಕೊಟ್ಟಿದ್ದೇನೆ.
ನೋಡು ಶೀಲಾ, ನನ್ನ ಮಾತು ತಿರಸ್ಕರಿಸಬೇಡ. ಒಂದು ವೇಳೆ ತಿರಸ್ಕರಿಸಿದೆ ಆದರೆ ನನ್ನ ಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ, ಎಚ್ಚರ.
ಅಣ್ಣ, ಇದೇ.